ಹೆಲೋ ಫ್ರೆಂಡ್ಸ್, ನಾನಿವತ್ತು ಸಿಕ್ಸ್ತಿನ CURIOSITY science book ಇದರಲ್ಲಿ first chapter the wonderful world of science. ಇದರಲ್ಲಿ ಒಂದು ಪೆನ್ನಿನ ಬಗ್ಗೆ ಒಂದು ಎಕ್ಸ್ಪಿರಿಮೆಂಟನ್ನು ಮಾಡಿ ತೋರಿಸ್ತೀನಿ. ಅದೇನೆಂದರೆ ಆ ಪೆನ್ನು ಹೇಗೆ ಬರೆಯುತ್ತೆ ಅಂತ ಇಲ್ಲೊಂದು ಕ್ವಶನ್ ಕೇಳಿದ್ದಾರೆ, ಆ ಕ್ವಶನ್ನಿಗೆ ಆನ್ಸರ್ ಮಾಡೋಣ. ಆ ಕ್ವಶನ್ ಏನೆಂದರೆ, Why did my pen stop writing ಅಂತ. ನೀವು ಬರಿತಾ ಇರಬೇಕಾದ್ರೆ ನೀವು ಬರಿತಾ ಇರೋ ಪೆನ್ನು ಸ್ಟಾಪ್ ಆದರೆ ನೀವೇನು ಮಾಡ್ತೀರಾ ಅಂತ. ಫಸ್ಟ್ ನೀವು ಏನು ಚೆಕ್ ಮಾಡ್ತೀರಿ? ಫಸ್ಟಿಗೆ ನೀವು ಪೆನ್ನಿನ ರಿಫಿಲ್ಲಲ್ಲಿ ಇಂಕ್ ಇದೆಯಾ ಅಂತ ಚೆಕ್ ಮಾಡ್ತೀರಿ. ಈ ಪೆನ್ನು ಬರೀದೇ ಇರಲಿಕ್ಕೆ ಸೈಂಟಿಫಿಕ್ಕಾಗಿ ಎರಡು ರೀಸನ್ ಇದೆ. ಅದೇನೆಂದರೆ, ಒಂದು ಏರ್ ಪ್ರೆಷರ್ಮೆಂಟ್ ಮತ್ತು ಗ್ರಾವಿಟೇಷನಲ್ ಫೋರ್ಸ್. ಈಗ ನಾವು ಮೊದಲಿಗೆ ಏರ್ ಪ್ರೆಷರನ್ನು ಚೆಕ್ ಮಾಡಿ ನೋಡೋಣ. ಏರ್ ಪ್ರೆಷರ್ ಬಗ್ಗೆ ಎಕ್ಸ್ಪಿರಿಮೆಂಟ್ ಮಾಡಿ ನೋಡೋಣ. ಈಗ ಈ ಪೆನ್ನಿನ ರಿಫಿಲನ್ನು ತೆಗೆದು ಈ ರಿಫಿಲಿನ ಹೋಲಲ್ಲಿ ನಾನು ನನ್ನ ಬೆರಳನ್ನು ಕರೆಕ್ಟಾಗಿ ಪ್ರೆಸ್ ಮಾಡಿ ಇಟ್ಕೊಳ್ತೀನಿ. ಯಾಕಂದರೆ ಇಲ್ಲಿ ಗಾಳಿ ಹೋಗಬಾರ್ದು, ಆ ಥರ ಪ್ರೆಸ್ ಮಾಡಿ ಇಟ್ಕೊಳ್ತೀನಿ. ಏನಾದರೂ ಗಾಳಿ ಹೋದರೆ ಈ ಎಕ್ಸ್ಪಿರಿಮೆಂಟ್ ಹಾಳಾಗುತ್ತೆ. ಈಗ ಇದನ್ನು ಇಲ್ಲಿ ಒಂಚೂರು ಗಾಳಿ ಹೋಗದೆ ಇರೋ ಥರ ಪ್ರೆಸ್ ಮಾಡಿ ಇಟ್ಕೊಂಡು ಬರಿತೀನಿ. ನನ್ನ ಹೆಸರು ಸಮನ್ವಿತ. ನಾನು Morarji Desai Residential School Kalli Sirsi ಯಲ್ಲಿ ಓದ್ತಾ ಇದ್ದೀನಿ, 6ನೇ ತರಗತಿ. ಈಗ ನೋಡಿ, ಇದರಲ್ಲಿ ಈಗ ಇಲ್ಲಿ ಗಾಳಿ ಹೋಗದೇ ಇರೋದ್ರಿಂದ ಲೈಟಾಗಿ ಪೆನ್ ಹಚ್ತಾ ಇದೆ. ಮೊದಲು ಫುಲ್ ಡಾರ್ಕಾಗಿ ಹಚ್ತಾ ಇತ್ತು, ಈಗ ಹೀಗೆ ಪ್ರೆಸ್ ಮಾಡಿ ಇಟ್ಕೊಂಡು ಬರಿತಾ ಬರಿತಾ ಇದ್ದಂಗೆ ಇದು ಫುಲ್ ಲೈಟಾಗಿ ಹಚ್ತಾ ಇದೆ ನೋಡಿ. ಇವಾಗ ನೋಡಿ, ಈಗ ಇಲ್ಲಿ ಏರ್ ಇಲ್ಲದೆ ಇರೋದ್ರಿಂದ ಈಗ ಇಲ್ಲಿ ಪೆನ್ ಒಂಚೂರು ಹಚ್ತಾನೆ ಇಲ್ಲ, ಬರೆದಿದ್ದೇನೂ ಕಾಣಿಸ್ತಾನೆ ಇಲ್ಲ ನೋಡಿ. ಇದರಿಂದ ಪೆನ್ ಹತ್ತೋಕ್ಕೆ ಗಾಳಿನೂ ಬೇಕು ಅನ್ನೋದನ್ನು ನಾವು ತಿಳಿಬೋದು.
ಈಗ ನೋಡಿ, ನಾನು ಈ ನನ್ನ ಬೆರಳನ್ನು ತೆಗಿತೀನಿ. ಈಗ ಜಸ್ಟ್ ತೆಗೆದ ತಕ್ಷಣ ಇದರೊಳಗೆ ಗಾಳಿ ಹೋಗ್ತು. ಈಗ ನೋಡಿ, ಈ ಪೆನ್ನು ಈಗ ಮತ್ತೆ ಬರೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಮತ್ತೆ ಬರೀಲಿಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಒಂಚೂರು ಬರೆದಿದ್ದೇನೂ ಕಾಣಿಸ್ತಾ ಇರಲಿಲ್ಲ. ಈಗ ನೋಡಿ, ಮತ್ತೆ ಬರೀಲಿಕ್ಕೆ ಶುರು ಆಯಿತು. ಕೈ ಬೆರಳನ್ನು ಪ್ರೆಸ್ ಮಾಡಿ ಹಿಡ್ಕೊಂಡು ಹಿಡ್ಕೊಂಡು ನನ್ನ ಕೈ ನೋವು ಬರ್ತಾ ಇದೆ ಈಗ. ಇದರ ಸೈಂಟಿಫಿಕ್ ರೀಸನ್ ಏನಂದರೆ, ಈ ಹೋಲನ್ನು ನಾನು ಕ್ಲೋಸ್ ಮಾಡಿ ಇಟ್ಕೊಂಡವಾಗ ಇಲ್ಲಿರೋ ಇಂಕು ಬರೆದು ಬರೆದು ಖಾಲಿ ಆದಮೇಲೆ ಇಲ್ಲಿ ವ್ಯಾಕ್ಯೂಮ್ ಕ್ರಿಯೇಟ್ ಆಯಿತು. ಆವಾಗ ಈ ಪೆನ್ನು ಹತ್ತಲಿಕ್ಕೆ ಮುಂದೆ ಫ್ಲೋ ಆಗ್ತಿರ್ಲಿಲ್ಲ, ಬರಿತಾ ಇರಲಿಲ್ಲ. ನಾನು ಈ ಬೆರಳನ್ನು ಕ್ಲೋಸಾಗಿ ಇಟ್ಕೊಂಡಿದ್ದನ್ನು ಓಪನ್ ಮಾಡಿದವಾಗ ಇಲ್ಲಿ ವ್ಯಾಕ್ಯೂಮ್ ಜಾಗದಲ್ಲಿ ಏರ್ ಬಂದು, ಗಾಳಿ ಬಂದು ಇಂಕು ಈಸಿಯಾಗಿ ಫ್ಲೋ ಆಗಲಿಕ್ಕೆ ಶುರುವಾಯಿತು. ಈಗ ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ಗ್ರಾವಿಟೇಷ್ನಲ್ ಫೋರ್ಸು. ಆ ಗ್ರಾವಿಟೇಷ್ನಲ್ ಫೋರ್ಸು ಈ ಪೆನ್ನಿನ ಇಂಕಿನ ರಿಫಿಲ್ನ ಇಂಕಿನ ಮೇಲೆ ಹೇಗೆ ಆ್ಯಕ್ಟ್ ಆಗುತ್ತೆ ಅನ್ನೋದನ್ನು ನೋಡೋಣ. ಈಗ ಈ ಪೆನ್ನನ್ನು ಇದ್ರ ಮೇಲೆ ಬರೆಯೋಣ. ಅದು ಈ ಪೆನ್ನನ್ನು ಹೀಗೆ ಉಲ್ಟಾ ಮಾಡಿ ಇಟ್ಕೊಂಡು ಬರೆಯೋಣ. ಈಗ ನೋಡಿ, ಪೆನ್ ಸಡನ್ನಾಗಿ ಲೈಟಾಗಿ ಹತ್ತಕ್ಕೆ ಶುರುವಾಯಿತು. ಈ ಎರಡನೇ ಎಕ್ಸ್ಪಿರಿಮೆಂಟಲ್ಲಿ ಪೆನ್ನು ಏಕೆ ಬರೀಲಿಲ್ಲ ಅಂತ ಹೇಳ್ತೀನಿ. ಈಗ ನಾವು ಪೆನ್ನನ್ನು ಮೇಲ್ಗಡೆ ಇಟ್ಕೊಂಡು ಬರಿತಾ ಇರುವಾಗ ಭೂಮಿ ಈ ಪೆನ್ನಿನ ಇಂಕನ್ನು ಮೇಲ್ಗಡೆ ಹೋಗದೇ ಇರೋ ಥರ ಕೆಳಗಡೆ ಎಳ್ಕೊಳ್ತಾ ಇತ್ತು. ಆವಾಗ ಈ ಪೆನ್ನಿನ ತುದಿಗೆ ಇಲ್ಲಿ ಇಂಕ್ ಫ್ಲೋ ಆಗದೇನೆ ಅದು ಬರಿತಾ ಇರಲಿಲ್ಲ. ಈ ಎಕ್ಸ್ಪಿರಿಮೆಂಟು ತುಂಬ ಸಣ್ಣದು ಮತ್ತು ಸಿಂಪಲ್ ಆಗಿದ್ದರು ಈ ಎಕ್ಸ್ಪಿರಿಮೆಂಟಿನ ಹಿಂದಿರೋ ಸೈಂಟಿಫಿಕ್ ರೀಸನನ್ನು ನಾನು ಹೇಳಲಿಕ್ಕೆ, ನಿಮಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. Please like my video. Bye friends. ಇಷ್ಟಾದಮೇಲೆ ಒಂದು ಪ್ರಶ್ನೆ ಬಂತು. ಆ ಪ್ರಶ್ನೆ ಏನಂದರೆ, ಈಗ ನಾವು ಭೂಮಿಲಿ ಪೆನ್ ಹೇಗೆ ಬರೀತು ಅನ್ನೋದನ್ನು ನೋಡಿದ್ವಿ. ಇನ್ನು ಬಾಹ್ಯಾಕಾಶ, ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಲ್ಲಿ ಪೆನ್ ಹೇಗೆ ಬರೆಯುತ್ತೆ ಅಂತ ಆ ಪ್ರಶ್ನೆ. ಅದು ಅಲ್ಲಿ ಪೆನ್ ಬರೀಲಿಕ್ಕೆ ಏರ್ ಪ್ರೆಷರು ಇರಲ್ಲ ಮತ್ತು ಗ್ರಾವಿಟಿನೂ ಇರಲ್ಲ, ಅದು ಹೇಗೆ ಬರೆಯುತ್ತೆ ಅಂತ ಪ್ರಶ್ನೆ. ನಿಮ್ಮ ಆನ್ಸರ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆನ್ಸರ್ನ ನಾನು ಈಗಲೇ ಹೇಳಿಬಿಡ್ತೇನೆ. ಅದರ ಆನ್ಸರ್ ಏನಂದರೆ, ಬಾಹ್ಯಾಕಾಶದಲ್ಲಿ ಕ್ಯಾಪಿಲರಿ ಆ್ಯಕ್ಷನ್ ಮೂಲಕ ಇಂಕು ಚಲಿಸುತ್ತೆ.